ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ ಹದಿನೆಂಟು. ಸರಸ್ವತಿಪುರಂನ ಕಾಂತರಾಜ ಅರಸು ಮಾರ್ಗದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ವ್ಯೂ ಮ್ಯಾಕ್ಸ್ ಕಣ್ಣಿನ ಆಸ್ಪತ್ರೆಯನ್ನು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಹಾಗೂ ಬೆಂಗಳೂರು ಗ್ರಾಮಾಂತರ ಸಂಸದರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವ್ಯೂ ಮ್ಯಾಕ್ಸ್ ಕಣ್ಣಿನ ಆಸ್ಪತ್ರೆಯ ಸಂಸ್ಥಾಪಕರಾದ ಹರಿಸಿಂಗ್ ಲಂಬಾ, ಡಾಕ್ಟರ್ ಪ್ರವೀಣ್ ಎಸ್ ಅಳವಂಡಿ, ನಿರ್ದೇಶಕರಾದ doctor Dinesh Kumar Lamba, doctor Nisha Yadav, doctor Sharada, doctor Shrikrishna Mittal, ಆಸ್ಪತ್ರೆಯ ವೈದ್ಯರು, ನರ್ಸಿಂಗ್ ಸಿಬ್ಬಂದಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ದಿನೇಶ್ ಕುಮಾರ್ ಮತ್ತು ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಪ್ರವೀಣ್ ಎಸ್ ಅಲ್ವಂಡಿ ಅವರು. ಇವತ್ತು ವಿಶೇಷ ಏನಂದರೆ, ನಮ್ಮದು ವ್ಯೂ ಮ್ಯಾಕ್ಸ್ ಕಣ್ಣಿನ ಆಸ್ಪತ್ರೆ ಸರಸ್ವತಿಪುರಮಲ್ಲಿ ಇನಾಗ್ರೇಟ್ ಆಗ್ತಿದೆ. ಈ ಇನಾಗ್ರೇಷನ್ಗೆ ನಮ್ಮ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಆ, ಬಂದು ಇವತ್ತು ಇನಾಗ್ರೇಟ್ ಮಾಡ್ತಾರೆ. ಸೊ ನಮ್ಮ ಫೆಸಿಲಿಟಿಯಲ್ಲಿ ಬಂದು ಎಲ್ಲ ಥರದ ಕಣ್ಣಿನ ಆ, ಕಾಯಿಲೆಗಳಿಂದ ಸಂಬಂಧ ಮಾಡ್ತೀವಿ. ನಮ್ಮ ಡಾಕ್ಟರ್ ಪ್ರವೀಣ್ ಅಲ್ವಂಡಿ ಅವ್ರ ಆ, ಜೊತೆಗಿದ್ದಾರೆ. ಸೊ ತುಂಬಾನೇ ಪ್ರೌಡ್ ಮೂಮೆಂಟ್ ನಮಗೆ ಆ್ಯಕ್ಚುಲಿ ಇವತ್ತು. ಸೊ ನಮ್ಮದು ಆಲ್ಮೋಸ್ಟ್ ಲೈಕ್ ಹಾಸ್ಪಿಟಲ್ ಬಿಸ್ ಹೆಲ್ತ್ ಕೇರಲ್ಲಿ ನಾವು ಬಂದು ಆಲ್ಮೋಸ್ಟ್ ಫಿಫ್ಟೀನ್ ಇಯರ್ಸಿಂದ ಮೇಲೆ ಇದ್ದೀವಿ. I particularly ಬಂದು ಸರ್ದು ಎಕ್ಸ್ಪೀರಿಯನ್ಸ್ ಬಂದು almost like thirty twenty twenty years plus ಇದೆ. ತುಂಬಾ ಪೇಷಂಟ್ಸ್ ಯಾರೋ ಹೊಸಬ್ರು ಇರ್ತಾರೆ ಅಂದರೆ ಕಣ್ಣಿಂದ ಏನಾದ್ರು ಕಾಯಿಲೆ ಇದ್ದವರಿಗೆ ತುಂಬಾ ಅವರು ವಾಸ ಮಾಡಿ ಕೊಟ್ಟಿದ್ದಾರೆ. ಸೊ ಅದರಿಂದ ನಾವು ತು- ಎಲ್ಲರಿಗೂ ಈ ಈ ಆ, ಮಾಧ್ಯಮದಿಂದ ನಿಮಗೆಲ್ಲರಿಗೂ ನಾವು ದಯ ಸ- ಸುಸ್ವಾಗತ ಮಾಡಿಸ್ತೀವಿ. ಆ್ಯಂಡ್ ದಯವಿಟ್ಟು ಬನ್ನಿ, ನಮ್ಮ ಎಲ್ಲ ಫೆಸಿಲಿಟೀಸ್ನ ಅವೈಲ್ ಮಾಡಿ ಅಂತ ಕೇಳಿಕೊಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರವೀಣ್ ಎಸ್ ಅಳವಂಡಿ ಅಂತ. ನಾನು ಆ, ಒಬ್ಬ ophthalmologist, eye retina surgeon and cataract surgeon. ನಮ್ಮ ಹಾಸ್ಪಿಟಲ್ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಅದರ ಹೆಸರು ವ್ಯೂ ಮ್ಯಾಕ್ಸ್ I hospital ಅಂತ. ವ್ಯೂ ಮ್ಯಾಕ್ಸ್ I hospital ಅಂತ ಯಾಕೆ ಇಟ್ಟಿದ್ದೀವಿ ಅಂದರೆ, ಮ್ಯಾಕ್ಸಿಮಮ್ ವಿಷನ್ ಕೊಡೋ ಉದ್ದೇಶದಿಂದ. ಎಲ್ಲರೂ ಯಾರಾದರೂ ಬಂದರೂ ಕೂಡ ಪೇಷಂಟ್ಸಿಗೆ ಅವ್ರ ಪೊಟೆನ್ಷಿಯಲ್ ತಕ್ಕಂತೆ ಮ್ಯಾಕ್ಸಿಮಮ್ ವಿಷನ್ ನಾವು ಪ್ರೊವೈಡ್ ಮಾಡೋಕ್ಕೆ ಅದಕ್ಕೆ ಸ್- ಸಿದ್ಧರಿದ್ದೇವೆ. ಯಾಕೆ ಸಿದ್ಧರಿದ್ದೀವಿ ಅಂದರೆ, ಈಗ ಸಾಮಾನ್ಯವಾಗಿ ನೋಡ್ರ ನೋಡಿರ್ಬೋದು, ಕಣ್ಣಿನ ಒಂದೊಂದು ಭಾಗದಲ್ಲಿ ಕಾರ್ನಿಯಾ ಆಗಿರ್ಬೋದು, ಕ್ಯಾಟ್ರಾಕ್ಟ್ ಆಗಿರ್ಬೋದು, ರೆಟಿನಾ ಆಗಿರ್ಬೋದು, ಒಂದೊಂದು ಭಾಗಕ್ಕೆ ಒಬ್ಬೊಬ್ಬರು ಸ್ಪೆಷಲಿಸ್ಟ್ ಇರ್ತಾರೆ. ಬಟ್ ಇಲ್ಲಿ ಸ್ಪೆಷಾಲಿಟಿ ಏನಂದರೆ, ನಾನು ಒಬ್ಬನೇ ಈ ಕಾರ್ನಿಯಾ, ಕ್ಯಾಟ್ರಾಕ್ಟ್, ರೆಟಿನಾ, ಗ್ಲೋಕೋಮಾ ಇವೆಲ್ಲವೂ ಟ್ರೀಟ್ಮೆಂಟ್ ಮಾಡೋಕ್ಕೆ ಒಂದೇ under one roof, under one surgeon ಇದು ಪಾಸಿಬಲ್ ಇದೆ. Of course, we'll be adding more doctors as we keep growing. So ಈಗ ಅವರ್ ಯುನೀಕ್ ಥಿಂಗ್ is, ಯಾವುದೇ ಪೇಷಂಟ್ ಬಂದರೂ ಕೂಡ ಅವ್ರದ್ದು ಥರೋ ಕಂಪ್ಲೀಟ್ ಇವ್ಯಾಲ್ಯೂಯೇಷನ್ ಆಗಿ ಅವ್ರಿಗೆ ಸೂಕ್ತವಾದ ಟ್ರೀಟ್ಮೆಂಟು ನಾವು ಸಜೆಸ್ಟ್ ಮಾಡಿ ಅವ್ರಿಗೆ ಅಡ್ವೈಸ್ ಮಾಡ್ತೀವಿ. ಸೊ ಆ ಒಂದು ಉದ್ದೇಶದಿಂದ, ಮ್ಯಾಕ್ಸಿಮಮ್ ವಿಷನ್ ಕೊಡೋ ಉದ್ದೇಶದಿಂದ ನಾವು ವ್ಯೂ ಮ್ಯಾಕ್ಸ್ I hospital ಅಂತ ಆ, ಅದಕ್ಕೆ ಒಂದು ಹೆಸರಿಟ್ಟಿದ್ದೀವಿ. ಸೊ ನನ್ನ ಪ್ರಾರ್ಥನೆ ಏನಂದರೆ, ಎಲ್ಲರೂ ಬಂದುಬಿಟ್ಟು ಹಾಸ್ಪಿಟಲ್ ಫೆಸಿಲಿಟಿ ನೀವು ಅನುಭವಿಸಿ, ಅದರ ಎಕ್ಸ್ಪೀರಿಯನ್ಸ್ ನೀವು ನೋಡಿಕೊಂಡು ಶೇರ್ ಮಾಡಿದರೆ, I think avail ಮಾಡಿದರೆ, ದಿಸ್ ನಮ್ಮ ಉದ್ದೇಶ ಅದಕ್ಕೆ ಒಂದು ಸಾರ್ಥಕವಾದಂಗೆ ಅನಿಸುತ್ತೆ ನಮಗೆ. So thank you so much.
Today is a great day in the history of Mysore when Doctor Praveen decided to open this View Max Hospital to provide all kind of eye services which Mysore was deprived of. Dear friends, this is a hospital to be opened by Dinesh and Praveen, and from the core of their heart they want to serve the Mysore community. And Doctor Padam Shri Doctor C. Manjunath, Member of Parliament, Bangalore Rural, is awaited for the grand opening of this uh, hospital. I wish a great success to both of my friend, my doctor, my son. And this is, uh, हो गया, हिंदी बोलूं? साथियों, आज mysuru के लिए एक बहुत बड़ा दिन है, जब एक नए समाज के लिए हॉस्पिटल का, आंखों के अस्पताल का उद्घाटन होने जा रहा है। व्यू मैक्स हॉस्पिटल, जो कि डॉक्टर प्रवीण का एक ड्रीम, इन्होंने कितने साल विभिन्न संस्थानों में, अग्रवाल आई हॉस्पिटल में आप सब लोगों को सेवा दी है। आज ये खुद अपने आपकी सेवा के लिए तत्पर हैं। आयुष्मान योजना जो भारत सरकार ने अभी सीनियर सिटीजन के लिए चालू की है, मुझे लगता है कि जल्दी उसमें पंजीकृत होंगे और हमारे जैसे जो बूढ़े हैं सत्तर साल से ऊपर के, उनको भी ये सेवा का मौका देंगे, ऐसा हम इसलिए प्रयास करेंगे। Doctor C Manjunath, cardiologist, famous cardiologist, member of parliament, की हम इंतजार कर रहे हैं, किसी भी टाइम वो आ सकते हैं। उनके कर कमलों से, उनके शुभ हाथों से इसका उद्घाटन होने जा रहा है। तीन मंजिल का ये हॉस्पिटल मैसूर के अंदर में हर तरह की आंखों की सेवा देने में तत्पर रहेगा। मैं विश करता हूं कि आने वाले कुछ वर्षों में आप ये व्यू मैक्स हॉस्पिटल की कितनी ब्रांचें KARNATAKA के अलग जिलों में भी देखोगे। धन्यवाद।
ಇಪ್ಪತ್ಮೂರನೇ ತಾರೀಕು ಮತ ಎಣಿಕೆ ಇದೆ. ಸೊ ಎಲ್ಲ ನಮ್ಮ ಕಾರ್ಯಕರ್ತರ ಮತ್ತು ಮತದಾರರ ಅಭಿಪ್ರಾಯವನ್ನು ನೋಡಿದಾಗ ನಿಖಿಲ್ ಅವರು ಗೆಲ್ಲುವ ವಿಶ್ವಾಸ ಜಾಸ್ತಿ ಇದೆ.
ಯಾಕಂದ್ರೆ ಯೋಗೇಶ್ವರ್ ಅವರು ಮೊನ್ನೆ ಒಂದು ಮಾತಾಡ್ತಾ ಇದ್ರು, ಅಂದ್ರೆ ಸೋಲು ಒಪ್ಕೊಂಡ್ರೆ ರೀತಿಯಲ್ಲಿ ಕಾಣ್ತಾ ಇದೆ ಸರ್.
ಅಲ್ಲ, ಇವಾಗ ಏನಾಯ್ತು, ಹಲವಾರು ಘಟನೆಗಳು ಏನಾಯ್ತು, ಎರಡು ಮೂರು ಘಟನೆಗಳು ಎಲೆಕ್ಷನ್ ಚುನಾವಣೆ ಮೂರ್ನಾಲ್ಕು ದಿವಸ ಇದ್ದಾಗೆ, ಹಾಗಾಗಿ ಒಂದು ಜೆ ಡಿ ಎಸ್ ಪರವಾಗಿ B J P J D S ಮೈತ್ರಿ ಅಭ್ಯರ್ಥಿ ಪರವಾಗಿ ಹೆಚ್ಚು ಒಲವು ಬಂತು ಸಡನ್ ಆಗಿ.
ಸರ್, ಕೋವಿಡ್ ಹಗರಣದ ವಿಚಾರದಲ್ಲಿ ತನಿಖೆ ನಡೀತಾ ಇದೆ, ಆ ಆ ವಿಚಾರದ ಬಗ್ಗೆ ತಮ್ಗೇನ್ ಮಾಹಿತಿ ಇದೆ ಸರ್?
ಇಲ್ಲ, ನನಗೇನು ಮಾಹಿತಿ ಏನಿಲ್ಲ, ಬಟ್ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲ ಅಷ್ಟೇ.
ಹಾ
ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲಕ್ಕೆ ಇಲ್ಲ. ನಾವು ಒಬ್ಬರು ಇನ್ವೈಟೀಸು, ನಮ್ದೇನಿದ್ರು ಸಲಹೆ, ಅಭಿಪ್ರಾಯ ಕೊಡೋಂಥದ್ದು, ಒಪಿನಿಯನ್ ಕೊಡೋಂಥದ್ದು ಅಷ್ಟೇ. ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥ ಅಲ್ಲ.
ಕಾರಣ ನಿಮ್ಮ ವಿರುದ್ಧ ಒಂದಷ್ಟು ಆರೋಪಗಳು ಬರ್ತಿದೆ, ಮತ್ತೆ ನೀವು ಪ್ರಕರಣದಲ್ಲಿ ನಿಮ್ಮ ವಿರುದ್ಧ ಗಂಭೀರವಾದ ಆರೋಪಗಳ ಜೊತೆಗೆ ನಿಮ್ಗೆ ಸಂಕಷ್ಟ ಎದುರಾಗ್ಬೋದು ಅನ್ನೋ ಮಾತು.
ಅದೇ ಗೊತ್ತಾಯ್ತು. ಇಲ್ಲ ಇಲ್ಲ ಸರಿ, ಫಸ್ಟ್ ಆಫ್ ಆಲ್ ನಾನು ಅದ್ರ ಮುಖ್ಯಸ್ಥನೇ ಅಲ್ಲ. ಓಕೆ, ಹಾಂ,
ಅಲ್ಲ ಡಾಕ್ಟರ್, ಯಾವ್ದಾದ್ರು ಡ್ರಗ್ ಖರೀದಿ ಇರ್ಬೋದು, ಬೆಡ್ಗಳು ಖರೀದಿ, ಅದನ್ನ ತಮ್ಮ ಡಿಸ್ಕಸ್ ಮಾಡ್ತಾ ಇದ್ರ ವೆಂಟಿಲೇಟರ್ ಖರೀದಿ ವಿಚಾರ?
ಇಲ್ಲ ಇಲ್ಲ ಈಗ ಇಲ್ಲ ಇಲ್ಲ ಅದೆಲ್ಲ ಇಲ್ಲ. ಸಿ, ಆ ಸಮಿತಿಲಿ ಅನೇಕ ವೈದ್ಯರುಗಳಿದ್ದಾರೆ, ಅನೇಕ ತಜ್ಞರಿದ್ದಾರೆ, ಅನೇಕ ಅಧಿಕಾರಿಗಳಿದ್ದಾರೆ, ಇಲಾಖೆಗಳಿದೆ. ನಂತರ ಅದು ಮೆಡಿಕಲ್ ಎಮರ್ಜೆನ್ಸಿ, ಗ್ಲೋಬಲ್ ಎಮರ್ಜೆನ್ಸಿ ಅದು. ಸೊ ಹೀಗಾಗಿ ಸೊ ನಮ್ಮದು, ಯಾಕೆಂದರೆ ನಮಗೇನು ಯಾವುದೇ ಅಡ್ಮಿನಿಸ್ಟ್ರೇಟಿವ್ ಪವರ್ ಆಗಲಿ, ಫೈನಾನ್ಷಿಯಲ್ ಪವರ್ ಆಗಲಿ ನಮಗೇನು ಇಲ್ಲ. ನಾನು ಜಸ್ಟೇ ಸ್ಪೆಷಲಿಸ್ಟ್ ಆಗಿ ಸ ಸದಸ್ಯ ಅಷ್ಟೇ.
ಒಂದ್ ವೇಳೆ ನಿಮ್ಮ ಮೇಲೆ ತನಿಖೆ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಮೇಲೆ ತನಿಖೆ.
ಬಟ್ ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ತಮ್ಗೆ ಇರ್ಲಿಲ್ಲ.
ಅಲ್ಲ, ನೋಡೋಣ ಅದು ಏನಾಗುತ್ತೆ ಇನ್ನು ಅವೆಲ್ಲ ಪ್ರಿಮೇಚರ್.
ಅಲ್ಲಲ್ಲ ಡಾಕ್ಟರ್, ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ಯಾವ ತರದ ಸಲಹೆ ಲೋಪ ಆಗಿಲ್ವಾ?
ನಮ್ದು ನಾನು ಹೇಳಿದ್ನಲ್ಲ, ನಾವು ಅದ್ರ ಅದಕ್ಕೆ ನಮ್ದೇನಿದ್ರು ಸಲಹೆ ಸಲ್
ಸಲಹೆ ಅಲ್ಲಲ್ಲ, ಎಲ್ಲಿ ಡ್ರಗ್ ಖರೀದಿ ಮಾಡಬೇಕು ಆ ತರ ಸಲಹೆಗಳು ಯಾವ ತರದ ಸಲಹೆ?
ಈಗ ಅದೆಲ್ಲ ಈಗ ಕಮಿಟಿಯವರು ಇರ್ತಾರೆ. ಸೊ ನಮ್ಮದು ಈಗ ನಾವೇನು ನಮ್ದು ಯಾವುದು ನೇರವಾಗಿ ಯಾವುದು ಏನಿಲ್ಲ.
ವಿಷಯ ನಾನು ನೋಡ್ಕೊಂಡು ಈ ನಮ್ಮ ಇನಾಗ್ರಲ್ ಮಂತ್ ಅಲ್ಲಿ ನಮಗೆ ಎಲ್ಲರಿಗೂ ಉಚಿತ ಕಣ್ಣಿನ ತಪಾಸಣೆ ತರ ನಾವು ಎಲ್ಲರಿಗೂ ಮಾಡ್ಕೊಡ್ತೀವಿ. ಇನಾಗ್ರಲ್ ಮಂತ್ ಅಂತ ನೆಕ್ಸ್ಟ್ ಒನ್ ಮಂತ್ ತನಕ ನಾವು ಮಾಡ್ತೀವಿ. ಅದಾದ್ಮೇಲೆ ನಮಗೆ ನಮ್ಮ ಹಾಸ್ಪಿಟಲ್ ಬಂದು ಕ್ಯಾಟ್ರಾಕ್ಟ್ ಆಗಲಿ, ರೆಟಿನಾ ಆಗಲಿ, ರಿಫ್ರಾಕ್ಟಿವ್ ಆಗಲಿ, ಗ್ಲಾಕೋಮಾ ಆಗಲಿ, ಕಾರ್ನಿಯಾ ಆಗಲಿ, ಎಲ್ಲ ಸರ್ವಿಸಸ್ ಸೇವೆ ಸೇವೆಗಳನ್ನು ಲಭ್ಯವಾಗಿದೆ. ಈಗ ಹಾಸ್ಪಿಟಲ್ ಸ್ಟಾರ್ಟ್ ಆದ್ಮೇಲಿಂದ ನಾವು ಹೇಳ್ದಂಗೆ ಎಲ್ಲ ಇನ್ಶೂರೆನ್ಸಸ್ ಆಗಲಿ ನಮ್ಮ ಗೌರ್ಮೆಂಟ್ ಸ್ಕೀಮ್ಸ್ಗಳನ್ನ ನಾವು ಟೈಅಪ್ ಮಾಡ್ಕೊತೀವಿ.
ಸ್ವೀಕರಿಸಿ ಇಲ್ಲಿ ಬಂದಿದ್ದಕ್ಕೆ ನಮ್ಗೆ ತುಂಬಾ ಸಂತೋಷವಾಗ್ತಾ ಇದೆ. ಆ್ಯಂಡ್ ಎಷ್ಟು ಸರಳ ವ್ಯಕ್ತಿ ಅಂದ್ರೆ, ನಾನು ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿ ನಮ್ಮ ಹಾಸ್ಪಿಟಲ್ ಉದ್ಘಾಟನೆಗೆ ಬನ್ನಿ ಅಂತ ಹೇಳಿದಾಗೆ, in fact immediately he took out his mobile and started searching the dates and ನಮಗೆ ಇಮಿಡಿಯೇಟ್ಲಿ ಅವರು ಇಂಥ ದಿನ ಬರ್ತೀನಿ ಅಂತ ಹೇಳಿದ್ರು.
ಇವತ್ತು ಬಹಳ ಸಂತೋಷದ ದಿವಸ ಎರಡು ವಿಷಯಗಳಲ್ಲಿ. ಮೊದಲನೇದಾಗಿ ಇವತ್ತು ಕನಕದಾಸ ಜಯಂತಿ. ನಾನು ತಿಮ್ಮನಾಯಕ, ಕನಕನಾಯಕ, ಕನಕದಾಸನಾಗಿ ನಾನು ಡ್ರಾಮಾ ಥಿಯೇಟರ್ ಪರ್ಸನ್. ಒಂದು ಇಪ್ಪತ್ಮೂರು ಶೋ ಕೊಟ್ಟಿದ್ದೀನಿ ಥ್ರೂ ಔಟ್ KARNATAKA. ಅದ್ ಬಿಡಿ. ಮತ್ತೊಂದು ಸಂತೋಷದ ಸುದ್ದಿ ಅಂತ ಹೇಳಿದ್ರೆ, ನಮ್ಮ ದೇವರು ಮಂಜುನಾಥ ಸಾಹೇಬರು, ದೇವರು ಅಂದ್ರೆ ತಪ್ಪಾಗ್ಲಾರ್ದು, ಎಷ್ಟು ಹೃದಯಗಳನ್ನ ಅವರು ಕಾಪಾಡಿದ್ದಾರೆ.
He is one of the world famous cardiologist. ನಾನು ಯು ಎಸ್ ಎಗೆ ಹೋಗಿದ್ದೀನಿ, ಸುಮಾರು ದೇಶಗಳು ಸುತ್ತಿದ್ದೀನಿ. ಸರ್, ನೀವು ಇಲ್ಲಿ ಬಂದಿರೋದು ನಮ್ಗೆಲ್ಲ ತುಂಬಾ ಸಂತೋಷ ಆಗಿದೆ ಸರ್, ತುಂಬಾ ಸಂತೋಷ ಆಗಿದೆ ಸರ್.
ಬಂದು ಇವ್ರ ಹತ್ರ ಬಂದೆ ನಾನು. ಈ ಮೈಸೂರಿನಲ್ಲಿ ಸುಮಾರು ಹಾಸ್ಪಿಟ್ಲಿಗೆ ಹೋಗಿದ್ದೆ. ಎಲ್ಲ ಕಡೆ ಹೇಳಿದ್ರು ನಿಮ್ ಕಣ್ಣು ಬರಲ್ಲ, ಕಣ್ಣಿನ ದೃಷ್ಟಿ ತರಕ್ ಆಗಲ್ಲ ಅಂತ ಹೇಳಿ. ನಾನು ಲಾಸ್ಟ್ ಇವ್ರ ಹತ್ರ ಬಂದೆ. ನಮ್ಮ ಮಗಳು ಅಪೋಲೋ ಹಾಸ್ಪಿಟಲ್ ಓ ಟಿ ಅಡ್ಮಿಷನ್ ಆಗಿದ್ದಾರೆ. ಅವ್ರು ಹೇಳಿದ್ರು, ಅಮ್ಮ ನಾನು ನೋಡ್ದೆ ಇವ್ರನ್ನ ಇಲ್ಲಿ ಹೋಗೋಣ ಅಂತ ಹೇಳಿದ್ರು. ಅವಾಗ ಕರ್ಕೊಂಡ್ ಬಂದ್ರು. ಬಂದಾಗ ನನಗೆ ಐನೂರು ಶುಗರ್ ಇತ್ತು, ಬಿ ಪಿ ತುಂಬಾ ಇತ್ತು. ಆದ್ರೆ ಡಾಕ್ಟ್ರು ಯಾವುದನ್ನು ಕೇಳಲಿಲ್ಲ. ನಾನು ನೋಡಿದ ತಕ್ಷಣ ಫಸ್ಟ್ ನಿಮ್ಮ ಮನೆಗೆ ಮೆಡಿಸನ್ ಕೊಡ್ಬೇಕು ಅಂತ ಹೇಳಿದ್ರು. ಬಿ ಪಿ ಶುಗರ್ ಯಾವ್ದನ್ನು ಕೇಳ್ದೇನೆ ಬಂದೆ ಹತ್ತುವರೆಗೆ, ಬೆಳಗ್ಗೆನೆ ಸಂಜೆನೆ ನನಗೆ ಮೆಡಿಸನ್ ಕೊಟ್ರು. ಒಂದೇ ದಿನದಲ್ಲೇ ಬಂದು ಬಿ ಪಿ ಶುಗರ್ ಚೆಕಪ್ ಮಾಡಿಸ್ಕೊಂಡು ಬನ್ನಿ ಅಂತಾನೂ ಹೇಳಿಲ್ಲ. ನಾನು ನೋಡಿದ ತಕ್ಷಣ ಮೆಡಿಸನ್ ಕೊಟ್ರು. ಒಂದೇ ದಿನದಲ್ಲೇ ನನ್ನನ್ನು ಕ್ಯೂರ್ ಮಾಡಿದ್ರು. ಮತ್ತೆ ನನಗೆ ಬೇರೆ ಕಡೆ ಎಲ್ಲ ನನಗೆ ಹಾರ್ಟ್ ಆಪರೇಷನ್ ಆಯ್ತು. ಅವಾಗ ನಾನು ಬಂದೆ. ಅವಾಗ ಬಂದಾಗ ನನ್ಗೆ ಹೇಳಿದ್ರು ಡಾಕ್ಟ್ರು, ಫಸ್ಟ್ ಜೀವ ಮುಖ್ಯ, ಆಮೇಲೆ ನಾನು ಕಣ್ಣಿನ ಮೆಡಿಸನ್ ಕೊಡ್ತೀನಿ ನಿಮಗೆ ಅಂತ ಕಳಿಸಿದ್ರು. ನನಗೆ ಹಾರ್ಟ್ ಆಪರೇಷನ್ ಆದವಾಗ ಕಣ್ಣು ಕಾಣಿಸ್ತಾ ಇರ್ಲಿಲ್ಲ. ಆಮೇಲೆ ಒಂದು ತಿಂಗಳ ನಂತರ ನಾನು ಮತ್ತೆ ಬಂದೆ ಇವ್ರ ಹತ್ರ. ಬಂದಾಗ ನನ್ಗೆ ಹೇಳಿದ್ರು, ನಾನು ಕಣ್ಣು ಬರಂಗ್ ಮಾಡ್ಕೊಡ್ತೀನಮ್ಮ, ಹೆದರ್ಬೇಡಿ ಅಂತ ಹೇಳಿ. ಆಮೇಲೆ ನಾನು ನನ್ನ ಮಗಳು ಒಂದ್ಸರಿ ಯಾವತ್ತೂ ಬೆಂಗಳೂರಿಗೆ ಹೋಗೋಣ ಅಂತ ಕರ್ಕೊಂಡು ಹೋದ್ರು. ಬೆಂಗಳೂರು ಕರ್ಕೊಂಡು ಹೋದಾಗ ಇವ್ರು ಕೊಟ್ಟಿರೋ ಮೆಡಿಸನ್ ಎಲ್ಲ ನಾವು ತೋರಿಸಿದಾಗ, ನಾವು ಕೊಡೋ ಮೆಡಿಸನ್ ಇಲ್ಲಿ ಕೊಟ್ಟಿದ್ದಾರೆ ಅಮ್ಮ ಅಂತ ಹೇಳಿದ್ರು. ಖುಷಿ ಆಯ್ತು. ಆಮೇಲೆ ನನ್ನ ಮಗಳು ಚೆನ್ನೈಗೆ ಎಲ್ಲಾ ರಿಪೋರ್ಟ್ ಅನ್ನ ಕಳಿಸ್ಕೊಟ್ರು. ಚೆನ್ನೈಯಲ್ಲಿ ಹೇಳಿದ್ರು, ನಾವೇನ್ ಕೊಡ್ತೀವಿ ಅದೇ ಮೆಡಿಸನ್ ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಬರ್ಬೇಡಿ ನೀವು, ಅಲ್ಲೇ ಮೆಡಿಸನ್ ತಗೊಳ್ಳಿ ಅಂತ ಹೇಳಿ. ಈ ಡಾಕ್ಟ್ರು ತುಂಬಾ ದಿಲ್ ಪವರ್ ಇದೆ, ಯಾವುದಕ್ಕೂ ಹೆದರಲ್ಲ, ಯಾವುದಕ್ಕೂ ಲೆಕ್ಕಕ್ಕಿಲ್ದಾಗೆ ಮಾಡ್ತಾರೆ. ನನಗೆ ಹದಿನೇಳು ಆಪರೇಷನ್ ಆಗಿದೆ. ಅವರೇ ಬೇಜಾರ ಮಾಡ್ಕೊಳ್ತಿದ್ರು ಹದಿನೇಳು ಆಪರೇಷನ್ ಆದಾಗ. ನನ್ಗೆ ಯಾವ ಬೇಜಾರನೂ ಇಲ್ಲ. ಮತ್ತೆ ನಾನು ತುಂಬಾ ಭಯ ಪಡ್ತಾ ಇದ್ದೆ ಎಷ್ಟೊತ್ತಾಗುತ್ತೋ ಅಂತ. ಅವರು ಕಣ್ಣು ಮುಚ್ಕೊಂಡ್ ಬಿಡೋಳಗೆ ನನ್ನನ್ನ ಮಾಡಿ ಆಚೆ ಕಳಿಸಿದ್ದಾರೆ. ತುಂಬಾ ಒಳ್ಳೆ ವ್ಯಕ್ತಿ, ಯಾವುದಕ್ಕೂ ಹೆದರಲ್ಲ, ಆ ತರ ಮೆಡಿಸನ್ ಕೊಡ್ತಾರೆ. ತುಂಬಾ ಖುಷಿ ಆಯ್ತು. ನಾನು ಇವತ್ತು ನಿಮ್ ಮುಂದೆ ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂದ್ರೆ ಅವರೇ ಕಾರಣ. ನನ್ ಕಣ್ ಕಾಣಿಸ್ತಾ ಇಲ್ಲ. ವೀಲ್ ಚೇರ್ ನಲ್ಲಿ ಮಗಳು ಸಪೋರ್ಟ್ ಮಗನ್ ಸಪೋರ್ಟ್ ತಗೊಂಡು ಇಲ್ಲಿ ರೇಖಾ ಮತ್ತೆ ವಿಜಿ ಬದರ್ ಅವರೇ ನಮ್ ಫಸ್ಟ್ ಹೇಳಿದ್ದು ಅವರೇನೆ. ಯಾರು ಅಂದ್ರೆ ವಿಜಯ್ ಅವ್ರು ಹೇಳಿದ್ರು, ನಮ್ ಡಾಕ್ಟರ್ ಹತ್ರ ಬಂದಿದ್ದೀರಿ, ಬಂದ್ಮೇಲೆ ನಿಮ್ಗೆ ಕಣ್ಣಿನ ಭಯನೇ ಇಲ್ಲ, ನಿಮಗೆಲ್ಲ ಆರಾಮ್ ಮಾಡಿ ಕಳಿಸ್ತಾರೆ ಅಂತ ಹೇಳಿದ್ರು. ಅದೇ ತರನೇ ನನಗೆ ಆರಾಮ್ ಮಾಡಿದ್ದಾರೆ ಅವರು. ಖಂಡಿತ ಡಾಕ್ಟರ್ ಅಲ್ಲ, ಅವ್ರು ದೇವ್ರು. ನನ್ನ ಪಾಲ್ನಲ್ಲಿ ಅವ್ರು ದೇವ್ರು. ನನ್ಗೆ ಕುಡಿಯಕ್ ನೀರು ಕೂಡ ನನ್ನ ಮಗಳು ಕೊಡ್ಬೇಕಾಗಿತ್ತು, ಒಂದು ಮಾತ್ರೆ ಕೂಡ ನನ್ನ ಮಗಳು ಕೊಡ್ಬೇಕಾಗಿತ್ತು. ಇವತ್ತು ಇಲ್ಲಿ ಬಂದ್ ನಿಂತಿದ್ದೀನಿ, ಮನೇಲಿ ನನ್ನ ಕೆಲಸವನ್ನ ನಾನೇ ಮಾಡ್ಕೊಳ್ತಿದ್ದೀನಿ. ಅವರನ್ನ ದೇವ್ರಕ್ಕಿಂತ ಹೆಚ್ಚಾಗಿ ಪೂಜಿಸ್ತೀನಿ. ನಮ್ಮ ಮನೇಲಿ ಎಲ್ಲವರು ಅವರನ್ನ ದೇವ್ರಕ್ಕಿಂತ ಹೆಚ್ಚಾಗಿ ಪೂಜಿಸ್ತೀವಿ. ಯಾಕೆಂದ್ರೆ ನಾವ್ ಎಲ್ಲೆಲ್ಲೋ ಹೋಗ್ಬೇಕಾಗಿರೋದನ್ನ ಎಲ್ಲೂ ಹೋಗಕ್ ಬಿಡದಿರೋಹಾಗೆ ಇಲ್ಲಿ ಮೆಡಿಸನ್ ಕೊಟ್ಟಿದ್ದಾರೆ. ನಾವ್ ಎಲ್ಲೇ ಹೋದ್ರು ಮೈಸೂರಿನಲ್ಲಿ ಕಣ್ಣು ಕಾಣಲ್ಲ ಅಂತಾನೆ ಹೇಳಿದ್ರು. ಕಣ್ಣಿನ ದೃಷ್ಟಿ ಕೊಡಕ್ ಆಗಲ್ಲ, ಮೀರೋಗಿದೆ, ಶುಗರ್ ಜಾಸ್ತಿ ಆಗಿದೆ, ಹಂಗ ಕೊಡಕ್ ಆಗಲ್ಲ ಅಂತ ಹೇಳಿದ್ರು. ನನಗೆ ಮೂರು ವರ್ಷದ ಹಿಂದೆ ಹೇಳಿದ್ದನ್ನ ಮೂರು ವರ್ಷದ ನಂತರ ನಾನು ಡಾಕ್ಟರ್ ಹತ್ರ ಬಂದಿರೋದು. ನಮ್ಮ ಪ್ರವೀಣ್ ಸರ್ ಹತ್ರ ನಾನು ಮೂರು ವರ್ಷದ ನಂತರ ಬಂದಾಗ ನನ್ ಕಣ್ಣಿನ ದೃಷ್ಟಿ ಕೊಟ್ಟಿದ್ದಾರೆ. ಇವತ್ತಿಷ್ಟು ನಿಂತು ಮಾತಾಡ್ತಿದ್ದೀನಿ ಅಂದ್ರೆ ನಮ್ ಡಾಕ್ಟ್ರೇ ನಂಗೆ ದೇವ್ರು, ನನ್ನ ಡಾಕ್ಟ್ರೇ ಜೀವ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.